ಚಳಿ ಹೊಡಿತೈತೆ. ಈ ಚಳಿ ಮುಗಿಯಕ್ಕೆ ಯುಗಾದಿವರೆಗೂ ಕಾಯ್ಬೇಕು. ಯುಗಾದಿವರೆಗೂ ಹಿಂಗೆ ಚಳಿ. ಗಂಟೆ ಆಗೈತೆ. ಈ ಹೋಟ್ಲು ಕ್ಲೋಸ್ ಮಾಡಬೇಕು. ಈಗ ಎಲ್ಲ ಐಟಮುನು ಏನಿದೆಯೋ ಇಲ್ಲಿ ನಾವು ಟೇಬಲ್ ಆಗಿರ್ಬೋದು, ಗಾಡಿ ಒಳಗಿರೋ ಐಟಮ್ ಪ್ರತಿ ಒಂದು ಐಟಮು ಕೂಡ ಎತ್ತಿ ಎಲ್ಲ ಈಗ ಒಳಗಡೆ ಜೋಡಿಸ್ಬೇಕು. ಆ, ಮುಂಚೆ ಕೆಲಸದವ್ರು ಇದ್ರು, ಕೆಲಸದವರೆಲ್ಲ ಮಡಿಕೊಂತಿದ್ದು, ಆರಾಮಾಗಿ ಎಲ್ಲ ಎತ್ತಿಕ್ಕೋತಿದ್ರು. ಈಗ ಯಾರು ಕೆಲಸದವ್ರಿಲ್ಲ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿ ಏನ್ ಮಾಡೋದೆಲ್ಲ ನಾನೇ ಎತ್ತಿಕ್ಬೇಕು ಇವಾಗ ಒಳಗಡೆ. ಕೆಲಸದವ್ರ ಏನ್ ಸಮಸ್ಯೆ ಅಂದ್ರೆ, ಯಾವ ಕೆಲಸ ಕರ್ಕ ಬಂದ್ರು ಕೂಡ ಒಂದ್ ತಿಂಗಳು ಎರಡ್ ತಿಂಗಳು ಇರ್ತಾರೆ. ಅವ್ರು ಕೆಲಸ ಕಲ್ಸೋದು ಕಷ್ಟ, ಕಲ್ಸ್ ತಕ್ಷಣ ಬಿಟ್ಟೊಂಟೋಗ್ತಾರೆ. ಸಂಬಳ ಒಬ್ರಿಗೆ ಬರೀ ಹೆಲ್ಪರ್ಗೆನೆ ಹದಿನೈದು ಸಾವಿರವರೆಗೂ ಸಂಬಳ ಕೊಡ್ತಿದ್ದೋ. ಸೋಮ ಸೋಮವಾರ ರಜಾ ಕೊಡ್ತಿದ್ದೋ, ಸಂಬಳ ಕೊಡ್ತಿದ್ದೋ. ಅದೇನ್ ಮಾಡೋದು, ಕೆಲಸದವ್ರದ್ದು ಹಿಂಸೆ ಕರ ಕರೆಕ್ಟಾಗಿ ಇರಲ್ಲ ಯಾರು ಕೂಡ. ಒಂದ್ ಒಂದು ತಿಂಗಳು ಇರ್ತಾರೆ, ಎರಡು ತಿಂಗಳು ಎಲ್ಲ ಹೊಂಟೋಗ್ಬಿಡ್ತಾರೆ. ಸುಮ್ ಬೇಜಾರಾಗಿ ಬೇಜಾರಾಗಿ ಫೈನಲ್ ಆಗಿ ನಮ್ಮಪ್ಪ ಯಾವ ಕೆಲಸದವ್ರು ಬೇಡ ಏನು ಬೇಡ ಮಗ, ನಾವೇ ಮಾಡ್ಕೊಂಡ್ ಹೋಗೋಣ ಹೋಟ್ಲುನ ಅಂತ ಕೆಲಸದವ್ರಿಗೆ ಯಾರು ಮತ್ತೆ ಕರ್ಕೊಳಕ್ಕೆ ಹೋಗ್ಲಿಲ್ಲ. ಅಲ್ಲಿಂದ ನಾನು ಮತ್ತೆ ನಮ್ಮಪ್ಪ ನಡ್ಸ್ಕೊಂಡು ಹೋಯ್ತಾ ಇದೀವಿ. ಆ ಅಡುಗೆ ಎಲ್ಲ ನಮ್ಮಪ್ಪ ಮಾಡುತ್ತೆ, ಮುದ್ದೆ ಒಂದ್ ಮಾತ್ರ ನಾನು ಮಾಡ್ತೀನಿ. ಬೆಳಗ್ಗೆಯಿಂದ ಶುರು ಆದ್ರೆ ಇನ್ನ ಇಲ್ಲಿ ಈ ಹೋಟ್ಲು ಏನಿದೆಯೋ ಇಲ್ಲಿ ಎಗ್ ರೈಸ್ ಕಬಾಬ್ ಮಾಡ್ತೀವಿ. ಇನ್ನು ಮಧ್ಯಾಹ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಹೊರಗಡೆ ನಮ್ಮ ಓಮಿನಿ ಕಾರಲ್ಲಿ ಐಟಮ್ ತುಂಬ್ಕೊಂಡು ಹೋಗಿ ಅಲ್ಲಿ ಹೋಟ್ಲ್ ಹಾಕ್ತೀನಿ. ಏನಪ್ಪಾ ಅಂದ್ರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿ ನಮ್ಗೂನು ಎಷ್ಟೊತ್ತಿಗೆ ಹೋಗಿ ಮಲ್ಕೋಬೇಕು ಅಂತ ಅನ್ಸುತ್ತೆ. ಒಂದೊಂದ್ ದಿನ ಅಂತೂ ತುಂಬಾ ಬೇಜಾರೇ ಆಗೋಗ್ಬಿಡುತ್ತೆ. ತುಂಬಾ ಟಯರ್ಡ್ ಆದಾಗ ಅಯ್ಯೋ ಇನ್ನು ಎತ್ತಿಕ್ಬೇಕಲ್ಲಪ್ಪ ಯಾರಪ್ಪ ಅಂತೆಲ್ಲ ಅನ್ಸುತ್ತೆ. ಏನು ಮಾಡಕ್ ಆಗಲ್ಲ. ನಮ್ಮ ವಂಡರ್ಲಾ ಗೇಟಲ್ಲಿ ನೀವು ನೋಡ್ತಿರ್ಬೋದು, ಹತ್ತು ಗಂಟೆ ರಾತ್ರಿ ಆಯ್ತು ಅಂದ್ರೆ ಒಂದ್ ಜನನೂ ಕಾಣಿಸಲ್ಲಪ್ಪ. ಫುಲ್ ಖಾಲಿ ಖಾಲಿ, ಫುಲ್ ಖಾಲಿ ಹೊಡಿತಾ ಇರ್ತಾರೆ. ಬಿಡದಿ ಬೇರೆ ಕಡೆ ಪರವಾಗಿಲ್ಲ, ಇಲ್ಲೆಲ್ಲ ಒಂದು ಟೂರಿಸ್ಟ್ ಪ್ಲೇಸ್ ಎಲ್ಲ ವಂಡರ್ಲಾಗ್ ಬರ್ತಾರಲ್ಲ, ಆಲ್ಮೋಸ್ಟ್ ಎಲ್ಲ ಒಂದ್ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಹೊಂಟೋಗ್ಬಿಡ್ತಾರೆ. ಆಮೇಲೆ ಫುಲ್ ಖಾಲಿ ಹೊಡಿಯುತ್ತೆ. ಇನ್ಯಾರೋ ಲೋಕಲ್ ಅವ್ರು ಇಲ್ಲೇ ಯಾರು ಒಬ್ರು ಇಬ್ರು ಯಾರು ಬರ್ತಾ ಇರ್ತಾರೆ. ಒಂದ್ ಹತ್ತು ಗಂಟೆಗೆಲ್ಲ ಕ್ಲೋಸ್ ಮಾಡ್ತೀವಿ. ಖಾಲಿ ಆದ್ರೆ ನಮ್ಗೂ ಒಂಥರ ಖುಷಿ. ಏನಾದ್ರೂ ಐಟಮ್ ಖಾಲಿ ಆಗ್ಲಿಲ್ಲ ಅಂದ್ರೆ ಕೆಲವೊಂದ್ಸಲ ಸ್ವಲ್ಪ ರೈಸ್ ಮಿಕ್ಬಿಡುತ್ತೆ, ಒಂದ್ ಐದಾರು ರೈಸು ಬೇಜಾರಾಗುತ್ತೆ. ಏನು ಮಾಡಕ್ ಆಗಲ್ಲ, ಹೋಟ್ಲು ಬಿಸ್ನೆಸ್ ಹಂಗೆ ಅಲ್ವಾ. ಬಟ್ಟೆ ಅಂಗಡಿ ಆದ್ರೆ ಶೆಟ್ ಎಳ್ದ್ಬಿಟ್ಟು ಹೋಗಿ ನಾಳೆ ಬಂದು ವ್ಯಾಪಾರ ಮಾಡ್ಬೋದು, ಏನು ಹಾಳಾಗಲ್ಲ. ನಮ್ಮ ಹೋಟ್ಲ್ ಹತ್ರ ಇದೊಂದು ಕುಂಟ್ನ ಐತೆ ನೋಡಿ, ಇದು ಯಾವಾಗ್ಲೂ ಇಲ್ಲೇ ಇರುತ್ತೆ. ಇದು ಇದೊಂದೈತೆ, ಇನ್ನೊಂದು ಇದೊಂದೈತೆ, ಇನ್ನೊಂದು ಬರ್ತೈತೆ ನೋಡಿ ಇಲ್ಲಿ. ಏ ಗುಂಡ ಬೈಲಿ.
ಇದು ಇದು ಎರಡು ನಮ್ಮ ಹೋಟ್ಲ್ ಹತ್ರ ಇರುತ್ತೆ. ಅದು ಗುಂಡ ಅಂತ, ಇದು ಕುಂಟ್ನೆ ಅಂತ. ಎರಡಕ್ಕೂ ಮಾತ್ರ ಮೂಳೆ ಚೆನ್ನಾಗಿ ಸಿಗುತ್ತೆ. ನಮ್ಮ ಹೋಟ್ಲಿಗೆ ಯಾರೇ ಕಸ್ಟಮರ್ ಬಂದ್ರು ಚಿಕನ್ ಕಬಾಬ್ ಎಲ್ಲ ತಗೊಂತಾರಲ್ಲ, ಇವಕ್ಕೆ ಇವಕ್ಕೆ ಮೂಳೆ ಹಾಕ್ತಾ ಇರ್ತಾರೆ. ತಿಂದು ತಿಂದು ಅದ್ ಮಾತ್ರ ನಮ್ ಗುಂಡ ಮಾತ್ರ ಸಖತ್ತು ಹುಲಿ ಹುಲಿ ತರ ಆಗ್ಬಿಟ್ಟೈತೆ ಅದು. ಪಾಪ ಇದನ್ನ ಯಾರೋ ಗಾಡಿಲಿ ಆ, ಗಾಡಿ ಹತ್ತಕೋ ಗಾಡಿ ಹತ್ತಿಸ್ಕೊಂಡ್ ಹೊಂಟೋಗ್ಬಿಟ್ರು ಆಟೋದವರು. ಅವಾಗಿದ್ರು ಕಾಲು ಮುರಿದೋಗ್ಬಿಡ್ತು ಪಾಪ. ನಮ್ಮ ಪಕ್ಕದ ಅಲ್ಲೊಂದು ಬೇಕ್ರಿ ಇದೆ, ಆ ಬೇಕ್ರಿ ನಾಯಿ ಕೂಡ ಬರ್ತೈತೆ ನೋಡಿ ಇವಾಗ. ಅಯ್ಯ ಬೈಲಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಐತೆ. ಏನ್ ಗೊತ್ತಾ, ಅಲ್ಲಿ ನೋಡಿ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಐತಲ್ಲ ಅದು. ಇಲ್ಲಿ ನಮ್ಮ ಈ ಗುಂಡ ಐತಲ್ಲ, ಈ ಗುಂಡು ನೋಡ್ತಿರುತ್ತೆ. ಇಲ್ಲಿ ಇದು ಇಲ್ದೆ ಹೋದ ಟೈಮಲ್ಲಿ ಇಲ್ಲಿ ಬರುತ್ತೆ. ಇದಿದ್ದಾಗ ಅದು ಬರಕ್ ಹೋಗಲ್ಲ. ಏನಕ್ಕೆ ಅಂದ್ರೆ ಇದು ಸೇರ್ಸಲ್ಲ ಇದು. ಹಂಗೂ ಒಂಚೂರು ಧೈರ್ಯ ಗೀರ್ಯ ಮಾಡಿ ಬರುತ್ತೆ ಇದು. ಹಂಗೆ ನೋಡಿ ಇವಾಗ ಓಡ್ಸುತ್ತೆ ಹಂಗೆ ಇದು. ಹಾ, ಓಡ್ಬಿಡ್ತು ನೋಡಿ ಹಂಗೆ ಇವಾಗ. ಹಂಗೆ ಅವನ ಡಾನ್ ಡಾನ್ ಮಿಂಟನ್ ಮಾಡ್ದಂಗ್ ಮಾಡ್ತಾನೆ ನನ್ ಮಗ ಇವನು. ಯಾವ ನಾಯಿನೂ ಸೇರ್ಸಲ್ಲ ಇವನು. ಬಟ್ ಇದೊಂದ್ ನಾಯಿ ಮಾತ್ರ, ಇದೂನು ಯಾವ್ದೋ ಒಂದ್ ಚಿಕ್ಕ ಮರಿ ಆಗಿ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದು. ಇದೊಂದ್ ಮಾತ್ರ ಅದೇ ಕುಂಟ್ ನಾಯಿ ಅಂತ ಏನೋ ಪಾಪ ಏನೋ ಗೊತ್ತಿಲ್ಲ ನೋಡು. ನಾಯಿಗೂನು ಎಷ್ಟು ಮನುಷ್ಯತ್ವ ಅದೇ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಇದೊಂದ್ ಮಾತ್ರ ಬಿಟ್ಕೊಂತು, ಇನ್ಯಾವ ನಾಯಿನೂ ಬಿಡ್ಲಿಲ್ಲ ಇಲ್ಲಿ. ಇದು ಇದೊಂದ್ ಮಾತ್ರ ಇಲ್ಲಿ ಇರಕ್ ಬಿಡ್ತು. ಇದೊಂದ್ ಬಿಟ್ಟು ಇನ್ಯಾವ ನಾಯಿ ಬಂದ್ರು ಕೂಡ ಅದ್ ಬಿಡಲ್ಲ, ಓಡ್ಸ್ಬಿಡುತ್ತೆ ನೋಡಿ. ಮತ್ತೆ ಬರ್ತಾ ಇದೆ ಅದು. ಅಲ್ಲಿ ಹಿಂಗ್ ಬರುತ್ತೆ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರುತ್ತೆ ಹಂಗೇನೆ. ಇದೇನಾದ್ರು ಗುಂಡ ಇಲ್ಲ ಅಂದ್ರೆ ಇಲ್ಲೆಲ್ಲಾರು ಮೂಳೆ ಗೀಳೆ ಇರುತ್ತೆ ಅಂತ ನೋಡಕ್ ಬರುತ್ತೆ. ಇಲ್ಲ ಅಂದ್ರೆ ಅಲ್ಲೇ ನಿಂತ್ಕೊಂಡು ನೋಡ್ಕೊಂಡು ಏನಾರು ಇದು ಹೋಗಿ ಎದುರಿಸ್ಬಿಟ್ರೆ ನಮ್ಮ ಗುಂಡ ಮತ್ತೆ ಹೊಂಟೋಗ್ಬಿಡುತ್ತೆ. ನಾಯಿಗಳಲ್ಲೂ ಯಾವ ತರ ಬುದ್ಧಿ ಇದೆ ನೋಡಿ. ಗುಂಡ ಅವನಲ್ಲ, ಇವನು ಒಂದ್ಸಲ ಏನ್ ಮಾಡ್ಬಿಟ್ಟಿದ ಅಂದ್ರೆ, ಸೇಮ್ ನಮ್ದು ಇದೇ ಹೋಟ್ಲಲ್ಲಿ ಆ ಹಿಂಗೆ ಒಂದಿನ ಹೋಟ್ಲು ಕ್ಲೋಸ್ ಮಾಡಿ, ನೈಟ್ ಹತ್ತು ಗಂಟೆ ಹೋಟ್ಲು ಕ್ಲೋಸ್ ಮಾಡಿ, ಇಲ್ಲೇ ಫಸ್ಟ್ ಫ್ಲೋರ್ ಅಲ್ಲೇ ಇರೋದು ನಾವು ಇದೇ ಬಿಲ್ಡಿಂಗ್ ಅಲ್ಲಿ. ಹೋಗ್ ಮಲಗಿದ್ದು. ನೈಟ್ ಒಂದ್ ಎರಡು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿಲಿ ಬಡ್ಕೊಂತಾನೆ ಇದ್ದಾನೆ ತುಂಬಾ. ಯಾಕೆ ಇಷ್ಟೊಂದು ಬಡ್ಕೊಂತ ಇದ್ದಾನಲ್ಲ, ಏನಿರ್ಬೋದು ಅಂತ ನಾನು ಸರಿ ಮೇಲ್ಗಡೆ ಬಂದು ನೋಡಿದ್ರೆ ಗೊತ್ತಾಗ್ಲಿಲ್ಲ. ಕೆಳಗಡೆ ಬರಕ್ ಬರ ಸ್ವಲ್ಪ ಭಯ, ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಲ್ಲ. ಸರಿ ಅನ್ಕೊಂಡ್ ನೋಡೋಣ ಅಂತ ಕೆಳಗಡೆ ಬಂದೆ. ಕೆಳಗಡೆ ಬಂದಾಗ ಏನಾಯ್ತು, ಇಲ್ಲೇ ನಮ್ಮ ಏರಿಯಾದಲ್ಲಿ ಒಂದು ರೆಸಾರ್ಟ್ ಇದೆ. ಅಲ್ಲಿ ಓನರು ಹಸ್ಕಿ ನಾಯಿನ ಸಾಕಿದ್ದಾರೆ. ಅದ್ ಹೆಂಗೆ ಇದಾಗ್ಬಿಟ್ಟೈತೆ, ಸೆಕ್ಯೂರಿಟಿನು ಮಲಗ್ಬಿಟ್ಟನ್ ಗೇಟ್ ಹತ್ರ, ಅದು ಒಳಗಡೆ ಕಟಾಕಿರ್ತಾರೆ, ಬಿಚ್ಕೊಂಡ್ ಬಂದ್ಬಿಟ್ಟೈತೆ ಗೇಟಿಂದ ಬಂದು ಹಿಂಗಿಂಗೆ ಬಂದು ಇಲ್ಲಿ ನಮ್ಮ ಹೋಟ್ಲ್ ಹತ್ರ ಇದೇ ಜಾಗದಲ್ಲಿ, ಈ ಜಾಗದಲ್ಲಿ ಬಂದ್ಬಿಟ್ಟು ಆ, ಮಲಗೈತೆ. ಇದೇನ್ ಕಚ್ಚಿಲ್ಲ ಒಟ್ನಲ್ಲಿ, ಬಡ್ಕೊಂತಾನೆ ಐತೆ. ಆಮೇಲೆ ನಾನ್ ಕೆಳಗಡೆ ಸರಿ ಧೈರ್ಯ ಮಾಡಿ ಇಳಿದು ಬಂದೆ. ಅಲ್ಲಿ ನಮ್ ಗೇಟ್ ಐತೆ, ತೋರಿಸ್ತೀನಿ ಇರಿ ಗೇಟ್ನ. ಇದೇ ಗೇಟು.
ಮೇಲ್ಗಡೆಯಿಂದ ಬಂದು ಅಲ್ಲಿ ಗೇಟಿಂದ ಬಂದು ಭಯ ನನ್ಗೆ. ಏನಕ್ಕೆ ಅಂದ್ರೆ ನೈಟ್ ಏಳು ಗಂಟೆ, ಆ ಹಸ್ಕಿ ಗೊತ್ತಿರುತ್ತಲ್ಲ ಹೆಂಗಿರುತ್ತೆ ಅಂತ, ನಾಯ ಏನಿದು ಅಂತ ಫುಲ್ ಭಯ ಆಗೋಯ್ತು ನನಗಂತೂ. ಸರಿ ಧೈರ್ಯ ಮಾಡ್ಕೊಂಡು ಆ ಚೈನ್ ಎಲ್ಲ ಇತ್ತು ನೋಡ್ದೆ, ಪಾಪ ಅದು ತುಂಬಾ ಹೆದರ್ಕೊಬಿಟ್ಟಿತ್ತು. ಅದು ಸೈಲೆಂಟ್ ಆಗಿತ್ತು, ಏನ್ ಜಾಸ್ತಿ ಗಲಾಟೆ ಗಿಲಾಟೆ ಏನ್ ಮಾಡ್ಲಿಲ್ಲ. ಸರಿ ಒಂದ್ ಧೈರ್ಯ ಮಾಡ್ಕೊಂಡು ಆ ಹಿಡ್ಕೊಂಡು ಅದಂತೂ ಬಿಡ್ತಾನೆ ಇಲ್ಲ. ಅದ್ರ ಹಗ್ಗ ಹಿಡ್ದ ತಕ್ಷಣ ಇದನ್ನ ತಗೊಂಡೋಗ್ ಸಾಕ್ಬಿಡ್ತಾರೆ ಇವ್ರು, ಇದ್ ಯಾವ್ದಿದು ಇಲ್ಲಿಂದ ಎಲ್ಲಿಂದನೋ ಬಂದೈತೆ ಅಂತ ಸಕ್ಕತ್ ಬಡ್ಕೊಂತೈತೆ, ಹಿಡ್ಕೊಳಕ್ಕೂ ಬಿಡ್ತಾ ಇಲ್ಲ ಇದು ನಮ್ ಗುಂಡ. ಸರಿ ಅಂತ ನೋಡೋಣ, ಯಾರ್ದೋ ಏನೋ ಬಂದಿರ್ಬೋದೇನೋ ನಾನೇನ್ ಅನ್ಕೊಂಡೆ, ವಂಡರ್ಲಾಗ್ ಯಾರೋ ಟ್ರಿಪ್ಪಿಗೆ ಬಂದಿರ್ತಾರಲ್ಲ, ಕಾರಲ್ಲೆಲ್ಲ ನಾಯೆಲ್ಲ ಕರ್ಕೊ ಬರ್ತಾ ಇರ್ತಾರೆ, ಮೋಸ್ಟ್ಲಿ ಅದೇನೋ ಮಿಸ್ ಆಗಿ ಹಿಂಗ್ ಆಗ ಬಂದಿರ್ಬೋದು ಅಂತ ಅನ್ಕೊಂಡೆ. ಸರಿ ಮೇಲ್ಗಡೆ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಜಾಗ ಇದೆ ನಮ್ಮ ಮನೆ ಮುಂದೆ, ಅಲ್ಲಿ ಕಟಾಕಿದೆ. ಸರಿ ನಾಳೆ ಬೆಳಗ್ಗೆ ಆಯ್ತು. ಬೆಳಗ್ಗೆ ಪಾಪ ಕೆಲ್ಸದವ್ರು ಓನರ್ ಬಂದ್ ಬಾಯಿಗೆ ಬಂದಂಗ್ ಬೈದಿ, ಸೆಕ್ಯೂರಿಟಿಗೆಲ್ಲ ಬೈದಿ, ಕೆಲಸದ ಹುಡುಗರೆಲ್ಲ ಬಿಟ್ಟು ಏರಿಯಾ ಎಲ್ಲ ಹುಟ್ಟಿಸಿದ್ದಾರೆ. ಅವಾಗ ನನ್ಗೆ ಗೊತ್ತಾಯ್ತು ವಿಚಾರ, ಓ ಈ ತರ ಇಲ್ಲಿ ಯಾರ್ದಂತೆ ನಾಯಿ ಹಿಂಗ್ ಬಂದಿದೆ ಅಂತ ಸರಿ ಅನ್ಕೊಂಡು. ಆಮೇಲೆ ಆ ನಾಯಿ ಬುದ್ಧಿ ನೋಡಿ ಪಾಪ ಅದ್ ಹೆಂಗೈತೆ ಹಸ್ಕಿ, ನನ್ಗದು ನನ್ಗೆ ಗೊತ್ತಿತ್ತಿಲ್ಲ ವಿಚಾರ. ಯಾರ್ ಸಾಕಿರ್ತಾರೋ ಅವ್ರು ಊಟ ಹಾಕೋರೇನೆ ತಿನ್ನೋದು. ನಾನು ಬಿಸ್ಕೆಟ್ ತಗೊಬಂದ್ ಹಾಕ್ತೆ, ಏನು ಹಾಲ್ ತುಂದ್ ಮಾಡದೆ, ಏನ್ರ ಒಂದು ಸ್ವಲ್ಪ ಅನ್ನ ಎಲ್ಲ ಕಲ್ಸೆಲ್ಲ ಇಕ್ತೆ, ತಿನ್ನೇ ಇಲ್ಲ ಅದು. ನಮಗೂ ಸಖತ್ ಬೇಜಾರಾಗೋಯ್ತು, ಯಾರ್ದೋ ಏನೋ ಅನ್ಕೊಂಡು. ಅಷ್ಟೊತ್ತಿಗೆ ಬೆಳಗ್ಗೆ ವಿಚಾರ ಎಲ್ಲ ಗೊತ್ತಾಯ್ತಲ್ಲ, ಅವಾಗ ಅವ್ರಲ್ಲಿ ಯಾರೋ ಹುಡುಗರು ನೋಡ್ಬಿಟ್ಟು ಅಲ್ಲಿಗೆ ಬೈಕ್ ಎತ್ಕೊಂಡು ಹೋಗಿ ಈ ತರ ನೈಟ್ ಈ ತರ ಬಂದಿತ್ತು, ನಾನು ಕಟ್ಟಾಕಿದ್ದೀನಿ ಅಂತ ಹೇಳಿ ಆ ಓನರ್ ಫುಲ್ ಖುಷಿ ಆಗೋಯ್ತು. ಸರಿ ಅನ್ಕೊಂಡು ಆ ಓನರೇ ಬಂದ್ರು ಕಾರ್ ಎತ್ಕೊಂಡು ಬಂದ್ಬಿಟ್ಟು ನಾಯಿ ಹಿಡ್ಕೊಂಡು, ತುಂಬಾ thanks ಕಣಪ್ಪ, ಇದ್ರ ಮೇಲೆ ತುಂಬಾ ಪ್ರೀತಿ ಐತೆ ನನಗೆ, ಮಕ್ಳು ಸಾಕಂಗ್ ಸಾಕಿದೀನಿ, ಈ ತರ ಬಿಷ್ಕ ಬಂದ್ಬಿಟ್ಟೈತೆ, ಸೆಕ್ಯೂರಿಟಿ ನೋಡ್ಕೊಂಡಿಲ್ಲ ಹಿಂಗ್ ಆಗ್ಬಿಟ್ಟೈತೆ, ಕ್ಯಾಮ್ರಾದಲ್ಲಿ ನೈಟ್ ಹೋಗಿರೋದು ನೋಡೋದು ಈ ತರ ತುಂಬಾ ಖುಷಿ ಆಯ್ತು, ಸದಿ ಎಲ್ಲೊಂಟಾಗೈತೋ ಏನೋ ಅಂತ ಅನ್ಕೊಂಡಿದ್ದೆ. ನಮಗೂ ಊಟನ ಪಾಪ ಅವರು ಬೆಳಿಗ್ಗೆ ಟಿಫನ್ ಮಾಡಿಲ್ವಂತೆ, ಹಿಂಗೆ ಹೊಂಟೋಗ್ಬಿಟ್ಟೈತಲ್ಲ ಏನೋ ಅಂತ, ಆ ಇರುತ್ತಲ್ಲ ಸೆಂಟಿಮೆಂಟು. ಸರಿ ಅನ್ಕೊಂಡು ಸರಿ ಅಂತ ಹಿಡ್ಕೊಂಡು ಹೋದ್ರು. ಹಂಗೆ ಏನಪ್ಪಾ ಅಂದ್ರೆ ಈ ನಮ್ಮ ಗುಂಡೂನ್ ಕತೆ ಏನು ಅಂದ್ರೆ, ಏನೋ ಇದೊಂದು ಕುಂಟ್ನಾಯಿನ ಸೇರ್ಸ್ಕೊಂಡೈತೆ, ಇನ್ ಅದು ಬಿಟ್ರೆ ಯಾವ ನಾಯಿನೂ ಸೇರ್ಸಲ್ಲ ಹೋಟ್ಲ್ ಹತ್ರ, ಯಾವ ನಾಯಿ ಬಂದ್ರು ಕೂಡ ಬಿಡೋ ಮಾತೇ ಇಲ್ಲ. ಓಕೆನಲ್ಲ, ನಾನ್ ಬೆಳಗ್ಗೆ ಆರು ಗಂಟೆಗೆ ಜಿಮ್ಗೆ ಹೋಯ್ತೀನಿ. ಅವಾಗ ಅವ್ನು ಕರೆಕ್ಟಾಗಿ ಕೆಳಗಡೆ ಒಂದು ಬೈಕ್ ಸ್ಟಾರ್ಟ್ ಮಾಡಿದ ತಕ್ಷಣ, ಆ ಯಾವಾಗ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಬೇಕಾದ್ರೆ, ನಮ್ ಜಿಮ್ ಅಲ್ಲಿ ನಮ್ಮ ಕಾಂಪ್ಲೆಕ್ಸ್ ಜಿಮ್ ಹತ್ರ ಅಲ್ಲಿವರೆಗೂ ಬಂದು, ಆ ಫಸ್ಟ್ ಸೆಕೆಂಡ್ ಫ್ಲೋರ್ ಅಲ್ಲಿ ಜಿಮ್ ಇರೋದು, ಸೆಕೆಂಡ್ ಫ್ಲೋರ್ ವರ್ಗು ಬಂದು ಅಲ್ಲಿ ಹೊರಗಡೆನೆ ಕುಂತಿರ್ತಾನೆ. ನಾನು ಹೊರಗ ವರ್ಕೌಟ್ ಎಲ್ಲ ಮುಗ್ಸೋವರ್ಗುನು. ಆಮೇಲೆ ಹೊರಗಡೆ ಟೆರೆಸ್ ಮೇಲ್ಗಡೆ ಮೆಟ್ಲ ಹತ್ರ ಏನಾದ್ರು ಇಷ್ಟು ರೌಂಡು ಓಡಾಡು ಅಂತ ಅಂತಾರಲ್ಲ, ಆ ಟೈಮಲ್ಲೂ ಕೂಡ ಅವನು ನನ್ ಜೊತೆನೇ ಬರ್ತಾನೆ. ಮೂವತ್ತು ರೌಂಡ್ ಓಡಾಡೋನು ನನ್ ಜೊತೆನೆ ಮೂವತ್ತು ರೌಂಡ್ ಮೆಟ್ಲಲ್ಲಿ ಓಡಾಡ್ತಾನೆ. ಹಂಗೆ ತುಂಬಾ ಒಳ್ಳೆ ಬುದ್ಧಿ ಐತೆ. ಆ ಈ ನಾಯಿ ಬಂದು ನಮ್ ಓನರ್ ಸಾಕಿರೋ ನಾಯಿ, ನಮ್ ಬಿಲ್ಡಿಂಗ್ ಓನರ್ ಸಾಕಿರೋದು. ನಾವು ಹೋಟ್ಲು ಮಾಡಿ ಒಂದ್ ನಾಲ್ಕು ವರ್ಷ ಆಯ್ತು. ಆಮೇಲೆ ನಮ್ ಜೊತೆ ಬಂದು ನಮ್ ಜೊತೆಲೆ ಸೆಟ್ಲ್ ಆಗ್ಬಿಡ್ತು. ಇನ್ನು ಅವ್ರ ಜೊತೆ ಹೋಗ್ನೇ ಇಲ್ಲ ಅದು. ಅವ್ರ ಬಿಲ್ಡಿಂಗ್ ಅವ್ರ ಮನೆ ಬೇರೆ ಕಡೆ ಐತೆ, ನಮ್ ಜೊತೆಲೆ ಇದ್ದು ಇಲ್ಲೇ ಇರುತ್ತೆ, ನಮ್ ಹೋಟ್ಲ್ ಹತ್ರನೇ ಇರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ನಮ್ ಜೊತೆನೆ ಇದ್ದು ಒಂದೊಂದ್ ದಿನ ಫಸ್ಟ್ ಫ್ಲೋರ್ ನಾವ್ ಇರೋದು, ಅಲ್ಲೇ ಮನೆ ಮುಂದೆ ಬಾಗ್ಲ ಹತ್ರ ಮಲ್ಕೊಳ್ಳುತ್ತೆ, ಇಲ್ಲ ಹೋಟ್ಲ್ ಹತ್ರ ಮಲ್ಕೊಳ್ಳುತ್ತೆ.